ಬಂದಿದೆ.
ಕವಿತೆ ಯಾಕೆ ಬರಿಬೇಕನ್ನಿಸ್ತಿತ್ತು ಸರ್ ನಿಮ್ಗೆ?
ಕೆ ಎಸ್ ನಿಸಾರ್ ಅಹಮದ್ ಅವರ ಕವಿತೆ ಜೋಗದ ಸಿರಿ ಬೆಳಕಿನಲ್ಲಿ ನಿತ್ಯೋತ್ಸವದ ಬೆಳಕಿನಲ್ಲಿ ಯಾಕೆ ಬರಿಬಾರ್ದು, ಇವರಿಗೆ ಬೇರೆಯವರಿಗೆ ಇದು ಸಾಧ್ಯ ಆಗುತ್ತೆ, ನಮ್ಮ ನಮಗೆ ಯಾಕೆ ಸಾಧ್ಯ ಆಗಬಾರ್ದು ಅಂತಂದು ನನಗೆ ಕಾಡಕ್ಕೆ ಶುರುವಾಗ್ಬಿಡ್ತು.
ಬೆಳಕಿನಲ್ಲಿ ನಿತ್ಯೋತ್ಸವ ಹಾಡು. ಹ್ಮ್ ಹ್ಮ್
ನನಗೆ ಪ್ರೀತಿ ಪ ಪ್ರೇಮ ಹೊರತುಪಡಿಸಿ ನಾನು ಅದರ ಆ ಭಾಗ ಬಿಟ್ಟು ಇನ್ನು ಉಳಿದ ಎಲ್ಲ ವಸ್ತುಗಳು ನನ್ನ ಕವಿತೆಯಲ್ಲಿ ಇರ್ತಿದ್ವು ಸಾರ್ವಕಾಲಿಕವಾಗಿ.
ಹ್ಮ್ ಸಾಮಾಜಿಕ ಆ ಚಳುವಳಿಗಳ ಒಡನಾಟ ಹೇಗೆ ಶುರುವಾದದ್ದು ಸರ್?
ವಿದ್ಯಾರ್ಥಿ ಸಮಸ್ಯೆಗಳ ಬಗ್ಗೆ ನಾವು ಹೋರಾಟ ಮಾಡ್ತಾ ಇದ್ವಿ ನಾವು ಆವಾಗ.
ನಾಟಕ ಬರಿಬೇಕು ಅಂತ ಅನ್ಸಿಲ್ವಾ ಸರ್? ರಂಗಭೂಮಿಗೆ ನೀವು ಬರವಣಿಗೆಯಲ್ಲಿ ಏನ್ ಮಾಡ್ಬೋದು ಮಾಡ್ಬೋದಿತ್ತು, ಅದು ಏನೇನ್ ಮಾಡಿದೀರಾ ಅಂತ?
ರಂಗಭೂಮಿಗೆ ರಂಗಗೀತೆಗಳನ್ನು ಕೊಡ್ಬೋದು, ಆ ಕವಿತೆಗಳ ಮೂಲಕ ಅದರ ಅದರ ರೂಪನೇ ಹಾಡುಗಳ ಮೂಲಕ ಕೊಡ್ಬೋದು ಅನ್ನೋ ಯೋಚನೆಯಾಗಿ ನಾನು ಮೊದಲ ಬಾರಿಗೆ ನಾನು ಬರೆದಿದ್ದಂದರೆ ಬುಗ್ರಿ ಅವ್ರ ಕ ಕತೆಗೆ.
ಹ್ಮ್ ಹ್ಮ್
ನನ್ನ ಜೀವ ಮೊಟ್ಟ ಮೊದಲ ಬಾರಿಗೆ ನಾನು ನೊಂದುಕೊಂಡಿದ್ದ ಅವತ್ತೇ ಬಿಡ್ರಿ.
ಹ್ಮ್
ಆ ದಿನ ಕಲಬುರಗಿ ಅವ್ರ ಹತ್ಯೆ ಆದಾಗ ಬಸವಣ್ಣವ್ರನ್ನ ಅರ್ಥ ಮಾಡ್ಕೊಂಡಿದ್ದೆ.
ಹ್ಮ್.
ಈಗ ಯಾಕೆ ಗಲ್ಲಿಗೊಂದು ಗಲ್ಲಿಗೆ ಒಂದೊಂದು ಜಾತಿಗಳು ಹುಟ್ಕೊಳ್ತಾ ಇದ್ವು, ನಾಯಿ ಕುಡಿಗಳಂಗೆ.